Hi hello ನಮಸ್ತೆ ಎಲ್ರಿಗೂ, welcome to Bojana upahara YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಹೋಟೆಲಲ್ಲಿ ಮಾಡುವಂತಹ ಲೇಯರ್ ಲೇಯರ್ ಆಗಿ ಇರುವಂತಹ ಪರೋಟಾನ ತುಂಬಾ ಸಿಂಪಲ್ ಹಾಗೂ ಈಸಿಯಾಗಿ ಮನೆಯಲ್ಲಿ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ದಾಲ್ ಮತ್ತು ಶೇರ್ವಾ, ಮಟನ್ ಸಾರು, ಚಿಕನ್ ಸಾರುಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನೋಡಿ, ಒಂದು ಬಟ್ಲಿಗೆ ನಾನು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಹಾಕೊತಾ ಇದ್ದೀನಿ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಬಟ್ ಡೈಲಿ ಏನು ತಿನ್ನಲ್ಲ ಅಲ್ವಾ. ಸೊ ಆ ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಹಾಕೊಳ್ಳಿ. ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಟೀ ಮತ್ತು ಕಾಫಿ ಕುಡಿಯುವಂತಹ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ನಾನು ಹಾಲನ್ನು ಹಾಕೊತಾ ಇದ್ದೀನಿ ನೋಡಿ. ಹಾಲು ಹಾಕುವುದರಿಂದ ತುಂಬಾ ಸಾಫ್ಟ್ ಬರುತ್ತೆ ನೋಡಿ. ನೆಕ್ಸ್ಟ್ ಹಾಲು ಹಾಕಿದಾದಮೇಲೆ ಕೈಯಿಂದ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದೇ ಲೋಟದಿಂದ ನಾನು ನೀರನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸೇಮ್ ಚಪಾತಿ ಹಿಟ್ಟನ್ನು ಯಾವ ಥರ ಕಲಿಸ್ತಾರೋ ಅದೇ ಥರ ಕಲಿಸ್ಕೋಬೇಕು ಅಷ್ಟೇ. ಇನ್ ಕೇಸ್ ತೆಳುವಾಯಿತು ಅಂದಾಗ ಮತ್ತೊಮ್ಮೆ ಒಣ ಹಿಟ್ಟನ್ನು ಹಾಕಿಬಿಟ್ಟು ಕಲಿಸ್ಕೊಳ್ಳಿ ಅಷ್ಟೇ. ಬಟ್ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ನಿಮಗೇನು ಅರ್ಥ ಆಗಲ್ಲ. ಎಂಡ್ವರೆಗೂ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಕಲಸಿದ್ದಾದಮೇಲೆ ಇದಕ್ಕೆ ಮೂರಿಂದ ನಾಲ್ಕು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕೊಳ್ಳಿ. ಸೊ ಎಣ್ಣೆ ಹಾಕಿದ್ದಾದಮೇಲೆ ಮತ್ತು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ಸೊ ನಾದಿದ್ದೆಲ್ಲ ಆದಮೇಲೆ ನೋಡಿ, ಒಂದು ಪ್ಲೇಟ್ ಅಥವಾ ಬಟ್ಲನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಚೆನ್ನಾಗಿ ರೆಸ್ಟ್ ಮಾಡಲಿಕ್ಕೆ ಬಿಡಿ. ಅಂದರೆ ಹಿಟ್ಟು ಚೆನ್ನಾಗಿ ನೆನಿಬೇಕು. ಸೊ ಅದರಿಂದ ಪ್ಲೇಟ್ ಮುಚ್ಚಿಬಿಟ್ಟು ಇಡಿ. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟೇ ಚೆನ್ನಾಗಿ ಪರೋಟ ಸಾಫ್ಟಾಗಿ ಬರುತ್ತೆ. ಭಾಳಷ್ಟು ಜನ ಏನು ಮಾಡಿಬಿಡ್ತಾರೆ ಅಂದರೆ ಹಿಟ್ಟು ನೆನೆಲಿಕ್ಕೆ ಬಿಡಲ್ಲ, ತಕ್ಷಣ ಲಟ್ಟಿಸ್ಬಿಡ್ತಾರೆ. ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಹಿಟ್ಟನ್ನು ನೆನೆಲಿಕ್ಕೆ ಬಿಟ್ಟಾಗ ಚೆನ್ನಾಗಿ ಬರುತ್ತೆ ನೋಡಿ. ಒಂದು ಅರ್ಧ ಗಂಟೆ ನಾನು ನೆನೆಲಿಕ್ಕೆ ಬಿಟ್ಟಿದ್ದೆ, ತೋರಿಸ್ತಾ ಇದ್ದೀನಿ ನೋಡಿ, ಸಾಫ್ಟಾಗಿ ನೆಂದಿದೆ. ಸೊ ನೆಕ್ಸ್ಟ್ ಇದನ್ನು ಹಿಟ್ಟು ಚಪಾತಿ ಮಣೆಗೆ ಹಾಕೊಳ್ಳಿ. ಹಾಕಿಬಿಟ್ಟು ನೋಡಿ, ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೋಬೇಕು ಅಷ್ಟೇ. ಏನಾದರೂ ತೆಳುವು ಆದಾಗ ಮತ್ತೊಮ್ಮೆ ಈ ಥರ ಒಣ ಹಿಟ್ಟು ಹಾಕಿ ನಾದಾಗ ಗಟ್ಟಿಯಾಗಿ ಬರುತ್ತೆ. ನೆಕ್ಸ್ಟ್ ಇದಾಗ ನೋಡಿ, ಇದನ್ನ ನಾನು ಎರಡು ಪಾರ್ಟಾಗಿ ಡಿವೈಡ್ ಮಾಡ್ತೀನಿ. ಕಾಲು ಕೆ ಜಿ ಹಿಟ್ಟಲ್ಲಿ ಜಸ್ಟ್ ಎರಡೇ ಪರೋಟ ಮಾಡಬೇಕಷ್ಟೇ. ಒಂದೊಂದು ಉಂಡೆ one fifty gram one fifty gram ಅಷ್ಟು ತಗೊಳ್ಬೇಕು. ಪರೋಟಾಗಳಿಗೆಲ್ಲ ನೋಡಿ ಹಿಟ್ಟು ಸ್ವಲ್ಪ ಜಾಸ್ತಿ ತಗೊಂಡ್ಬಿಟ್ಟೆ ಮಾಡಬೇಕು. ಏನಕ್ಕಂದರೆ ಲೇಯರ್ ಲೇಯರ್ ಆಗಿ ಬರಬೇಕು ಅಂದರೆ ಸ್ವಲ್ಪ ಹಿಟ್ಟು ಜಾಸ್ತಿ ತಗೊಳ್ಳಿ. ಆ ನೆಕ್ಸ್ಟ್ ನೋಡಿ, ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿಬಿಟ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನನ್ನ ಚಪಾತಿ ಮಣೆ ಎಷ್ಟು ಅಗಲ ಇದೆಯೋ ಅಷ್ಟೇ ಅಗಲ ನಾನು ತೆಳುವಾಗಿ ಲಟ್ಟಿಸ್ಕೊತೀನಿ. ಸೊ ನೋಡಿ, ಮಧ್ಯಭಾಗದಲ್ಲಿ ಲಟ್ಲಿಸಿಗೆ ಹೋಗಬಾರ್ದು. ಈ ಥರ ಹೆಡ್ಜಸ್ ಏನಿರುತ್ತೋ ಆ ಹೆಡ್ಜಸ್ನ ನೀವು ಉಜ್ಜಿದಾಗ ಈ ಥರ ಅಗಲವಾಗಿ ಬರುತ್ತೆ.
ಭಾಳಷ್ಟು ಜನ ಏನು ಮಾಡಿಬಿಡ್ತಾರೆ, ಮಧ್ಯಭಾಗದಲ್ಲಿ ಲಟ್ಟಿಸ್ತಾರೆ, ಅಲ್ಲಿ ತೆಳು ಬಂದ್ಬಿಡುತ್ತೆ, ಎಡ್ಜಸ್ ಏನಾಗ್ಬಿಡುತ್ತೆ, ದಪ್ಪ ಬರುತ್ತೆ. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ, ಈ ಥರ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಉಜ್ಜಿದಾಗ ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ತೆಳುವಾಗಿ ಬರುತ್ತೆ. ನೋಡಬಹುದು, ಚಪಾತಿ ಮಣೆ ಎಷ್ಟಿದೆಯೋ ಅಷ್ಟು ಅಗಲವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಎಣ್ಣೆಯ ಚಮಚದಿಂದ ನಾನು ಮೂರು ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಪರೋಟಗಳಿಗೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ಸೊ ನೋಡಿ, ಈ ಥರ ಎಣ್ಣೆ ಹಾಕಿದಾದಮೇಲೆ ಚೆನ್ನಾಗಿ ನೀವು ಕೈಯಿಂದ ಈ ಥರ ಸವರ್ಕೋಬೇಕು, ಎಲ್ಲ ಕಡೆ ಅಪ್ಲೈ ಮಾಡಿ ಈ ಥರ ನೋಡಿ. ನೆಕ್ಸ್ಟ್ ಇದಕ್ಕೆ ಒಣ ಹಿಟ್ಟನ್ನು ಹಾಕೋಬೇಕು. ಒಣ ಹಿಟ್ಟನ್ನು ಹಾಕಿದಾದಮೇಲೆ ನೋಡಿ, ಇಂಪಾರ್ಟೆಂಟ್ ಲೇಯರ್ ಲೇಯರಾಗಿ ಯಾವ ಥರ ಇದನ್ನ ಫೋಲ್ಡ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ನಿಮಗೇನು ಅರ್ಥ ಆಗಲ್ಲ. ನೆಕ್ಸ್ಟ್ ನೋಡಿ, ಈ ಒಂದು ಪಾರ್ಟನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಉಲ್ಟಾ ಮಾಡಬೇಕು. ಸೇಮ್ ಸೀರೆ ನೆರಿಗೆ ಯಾವ ಥರ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡಿಬಿಟ್ಟು ನೆರಿಗೆ ಮಾಡ್ತಿರೋ ಅದೇ ಥರ ಈ ಥರ ಮಾಡ್ಕೋಬೇಕು ಅಷ್ಟೇ. ಇದು ತುಂಬಾ ಈಸಿಯಾಗಿ ಇದೆ, ಯಾರು ಬೇಕಾದ್ರೂ ಮಾಡ್ಕೋಬಹುದು. ಬಟ್ ಅಷ್ಟು ಚೆನ್ನಾಗಿ ನಾವು ಬೇಯಿಸ್ತೀವಲ್ಲ ಆ ಟೈಮಲ್ಲಿ ಲೇಯರ್ ಲೇಯರಾಗಿ ಬರುತ್ತೆ. ಸೊ ನೋಡಿ, ಇಷ್ಟು ಮಾಡಿದಾದಮೇಲೆ ಲೆಫ್ಟ್ ಸೈಡಿನ ಪಾರ್ಟನ್ನು ಈ ಥರ ಪೇಡ ಮಾಡಬೇಕು, ಅಂದರೆ ರೌಂಡಾಗಿ ಮಾಡ್ಕೋಬೇಕು, ಸುತ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಈ ಥರ ಸುತ್ತಿದಾದಮೇಲೆ ಎಕ್ಸ್ಟ್ರಾ ಹಿಟ್ಟು ಏನಿರುತ್ತೋ ಅದನ್ನ ಹಿಂದೆಗಡೆ ಲಾಕ್ ಮಾಡಬೇಕು ಅಷ್ಟೇ. ಲಾಕ್ ಮಾಡಿಬಿಟ್ಟು ಮೇಲೆ ಪ್ರೆಸ್ ಮಾಡಿ ನೆಕ್ಸ್ಟ್ ಒಣ ಹಿಟ್ಟು ಹಾಕಿಬಿಟ್ಟು ಲಟ್ಟಿಸ್ಬೇಕು. ಯಾವ ಥರ ಲಟ್ಟಿಸ್ಬೇಕು ಅಂದರೆ ಜಾಸ್ತಿ ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ, ಲೈಟಾಗಿ ಪ್ರೆಸ್ ಮಾಡಿಬಿಟ್ಟು, ತುಂಬ ಪ್ರೆಸ್ ಮಾಡಿಬಿಟ್ಟು ಒತ್ತಲಿಕ್ಕೆ ಹೋಗ್ಬಿಡಿ, ದಪ್ಪನೇ ಇರಲಿ ಸ್ವಲ್ಪ ಪರೋಟ. ನೆಕ್ಸ್ಟ್ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ನೋಡಿ, ಹಂಚು ಚೆನ್ನಾಗಿ ಕಾದಿದೆ. ಇವಾಗ ಲಟ್ಟಿಸಿರುವಂತಹ ಪರೋಟಾನ ಹಾಕ್ಕೊತಾ ಇದ್ದೀನಿ. ಸೊ ಪರೋಟಾನ ಹಾಕಿದಾದ್ಮೇಲೆ ನೋಡಿ, ಎರಡೂ ಸೈಡ್ ಚೆನ್ನಾಗಿ ನೀವು ಕೆಂಪಗಾಗೋವರೆಗೂ ಬೇಯಿಸ್ಕೋಬೇಕು. ಸೇಮ್ ಚಪಾತಿನ ಯಾವ ಥರ ಬೇಯಿಸ್ಕೊತೀರೋ ಅದೇ ಥರನೇ ಉಲ್ಟಾ ಪಲ್ಟಾ ಮಾಡಿಬಿಟ್ಟು ಎರಡೂ ಸೈಡ್ ನೀವು ಬೇಯಿಸ್ಕೊಳ್ಳಿ. ಸ್ವಲ್ಪ ಎಣ್ಣೆ ಮಧ್ಯ ಮಧ್ಯದಲ್ಲಿ ಹಾಕಿಬಿಟ್ಟು ಬೇಯಿಸ್ಕೊಳ್ಳಿ, ತುಂಬ ಲೇಯರ್ ಲೇಯರ್ ಆಗಿ ಬಿಟ್ಕೊಳ್ಳುತ್ತೆ. ನೋಡಿ, ಕೆಂಪು ಆಗ್ತಾ ಇದೆ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನಾನು ತೋರಿಸಿದೆ ನೋಡಿ ಯಾವ ಥರ ಲೇಯರ್ ಲೇಯರ್ ಬರ್ತಾ ಇದೆ ಅಂತ ನೋಡಿ, ನೋಡ್ಬೋದು. ತುಂಬಾ ಈಸಿ ಅಲ್ವಾ? ಸೊ ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಆ ಮಿಕ್ಕಿರುವಂತಹ ಪರೋಟ ಇದೇ ಥರ ಬೇಯಿಸ್ಕೋಬೇಕು ಅಷ್ಟೇ. ಪರೋಟಾನ ಬೇಯಿಸಿದಾದ್ಮೇಲೆ ಚಪಾತಿ ಮಣೆಗೆ ಹಾಕೊಳ್ಳಿ. ಹಾಕಿಬಿಟ್ಟು ಕೈಯಿಂದ ಈ ಥರ ಬಿಸಿ ಇದ್ದಾಗಲೇ ಚೆನ್ನಾಗಿ ನೀವು ಬಡಿಬೇಕು. ಬಡಿದಾಗ ನೋಡಿ ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ ಅಷ್ಟೇ. ಸೊ ನೋಡಿ, ಫೈನಲ್ ಆಗಿ ರುಚಿ ರುಚಿಯಾಗಿರುವಂತಹ ಹಾಗೂ ಲೇಯರ್ ಲೇಯರ್ ಆಗಿ ಇರುವ ಹೋಟೆಲ್ ಸ್ಟೈಲ್ ಪರೋಟ ರೆಡಿಯಾಗಿದೆ. ಬನ್ನಿ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. ಬಾಯ್.